Hello everyone and welcome back to Knotty Threadz. ಇವತ್ತು ಬಂದು ಡಿಸೈನ್ ನಂಬರ್ 4. ಡಿಸೈನ್ ನಂಬರ್ 3 ನೀವು ತುಂಬ ಜನ ಇಷ್ಟಪಟ್ಟಿದ್ದೀರಾ, so thank you so much. Design number 4 ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಒಂದೇ ಡಿಸೈನ್ನ 2 ವೇರಿಯೇಷನ್ಸ್ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋ ಅಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಇಷ್ಟ ಆಯಿತಾ ಇಲ್ವಾ, ವೇರಿಯೇಷನ್ 1 ಇಷ್ಟ ಆಯಿತಾ, ವೇರಿಯೇಷನ್ 2 ಇಷ್ಟ ಆಯಿತಾ ಅಂತ ನನಗೆ ಕಾಮೆಂಟಲ್ಲಿ ಬರ್ತಿಳಿಸಿ. ಸೊ ಮತ್ತೆ ನಾನು ಇದಕ್ಕೆ ಟಿಶ್ಯೂ ಟೇಪ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಪ್ರೀವಿಯಸ್ ಡಿಸೈನ್. ಸೊ ಇವತ್ತು ಹಾಕೋ ಡಿಸೈನ್ಗೆ ನಾನೊಂದು ಸ್ಮಾಲ್ ಪೀಸ್ ಆಫ್ ಟಿಶ್ಯೂ ಲೇಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇದು ಕೂಡ ನಾನು Single ಕಲರಲ್ಲಿ ಹಾಕ್ತಾ ಇದ್ದೀನಿ. ನೀವು ಬೇಕು ಅಂದರೆ Double ಕಲರಲ್ಲಿ ಕೂಡ ಹಾಕಬಹುದು, ಬಟ್ ನಾನಿವತ್ತು Single ಕಲರ್ ಆ್ಯಂಡ್ ಈ ರೀತಿ ಸ್ಮಾಲ್ ರಿಂಗ್ಸ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಗೋಲ್ಡ್ ರಿಂಗ್ಸ್ ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಕಲರ್ಡ್ ಪ್ಲಾಸ್ಟಿಕ್ ರಿಂಗ್ಸ್ ಕೂಡ ಯೂಸ್ ಮಾಡ್ಕೋಬೋದು. ಸೊ ಕಮಲ್ ಕಡಾಯಿ ಥ್ರೆಡ್ನ ಯೂಸ್ ಮಾಡಿಕೊಂಡು ನಾನು ಈ ರೀತಿ ಮೋಟಿವ್ಸ್ನ ಮಾಡ್ಕೋತಿದ್ದೀನಿ. ಇದು ಮಾಡೋದು ತುಂಬಾ ಈಸಿ. ಆ್ಯಂಡ್ ಇದನ್ನು ಸೀರೆಗೆ ಎರಡು ಥರ ನಾವು ಹೇಗೆ ಫಿಕ್ಸ್ ಮಾಡೋದು ಅಂತ ವಿಡಿಯೋ ಕೊನೆಯಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಸೊ ಫಸ್ಟ್ ಇದನ್ನು ಹೇಗೆ ರೆಡಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನು ಆಗಲೇ ಹೇಳ್ದಂಗೆ ಈ ಪರ್ಟಿಕ್ಯುಲರ್ ಡಿಸೈನ್ಗೆ ನೀವು 2 ಕಲರ್ಸ್ ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. Depends on the saree you are working on. ನಿಮ್ಮ ಸೀರೆಯಲ್ಲಿ ಎರಡು ಕಲರ್ ಇದ್ದರೆ ನೀವು ಎರಡು ಕಲರ್ ಹಾಕ್ಬೋದು. ಅಂದರೆ ಈ ರಿಂಗ್ದು ಮೇಲ್ಭಾಗ ಒಂದು ಕಲರು, ಕೆಳಗಡೆ ಭಾಗ ಒಂದು ಕಲರ್ನ ಯೂಸ್ ಮಾಡ್ಕೋಬೋದು. ಆರ್ ಈ ಕಂಪ್ಲೀಟ್ ಈ ಸೆಟ್ ಆಫ್ 3 3 ನಾನು ಹಾಕಿದ್ದೀನಲ್ವಾ, ಅದೇ ಒಂದು ಕಲರಲ್ಲಿ ಮತ್ತೆ ನೆಕ್ಸ್ಟ್ ಸೆಟ್ ಆಫ್ 3 ಇನ್ನೊಂದು ಕಲರಲ್ಲಿ ಕೂಡ ನೀವು ಮಾಡ್ಬೋದು. ನಾನಿವತ್ತು ಕಮಲ್ ಕಡಾಯಿ ಥ್ರೆಡಲ್ಲಿ ಮಾಡ್ತಾ ಇದ್ದೀನಿ. ನೀವು ಇದನ್ನು ಸೇಮ್ ಸ್ಟಿಚ್ ಕೌಂಟ್ನ ಫಾಲೋ ಮಾಡಿಕೊಂಡು ನೀವು ಸಿಲ್ಕ್ ಥ್ರೆಡಲ್ಲೇ ಮಾಡ್ಬೋದು. ನೀಡಲ್ ಇವತ್ತು ಯೂಸ್ ಮಾಡ್ತಾ ಇರೋದು normal needle number 10, 0.75 mm. So first ಈ ರೀತಿ ರಿಂಗ್ ಒಳಗಡೆ ದಾರಾನ ಹಾಕ್ಕೊಂಡು ಒಂದು 2ರಿಂದ 3 ಗಂಟು ಹಾಕ್ಕೊಂಡ್ಬಿಡೋಣ. ಗಂಟು ಹಾಕ್ಕೊಂಡು ಆ ಗಂಟು ಕೆಳಗಡೆ ನೀಡಲ್ನ ಪಾಸ್ ಮಾಡಿಬಿಟ್ಟು ಒಂದು ಲೂಪ್ನ ಎಳ್ಕೋಬೇಕು. ಸೊ ಇದು ಸ್ಟಾರ್ಟಿಂಗ್ ಬಂದು ನಾವು ನಾರ್ಮಲ್ ಆಗಿ ಡೋನಟ್ಸ್ಗೆ ಮಾಡ್ತೀವಲ್ವ, ಅದೇ ರೀತಿ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಡಿಫ್ರೆನ್ಸ್ ಅಂತ ಏನಿಲ್ಲ, ಬಟ್ ಯಾವಾಗಲೂ ನಾವು ಡೋನಟ್ಸ್ನ ಕಂಟಿನ್ಯೂಸ್ ಲೇಸ್ ಪ್ಯಾಟರ್ನ್ ಥರನೇ ಯೂಸ್ ಮಾಡಿದ್ದು, ಈ ರೀತಿ ಮೋಟಿವ್ಸ್ ಜಾಸ್ತಿ ಮಾಡಿಲ್ಲ. ಸೊ ಹಾಗಾಗಿ ಇದೊಂಥರ ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ನಾನು ಈ ಪ್ಯಾಟರ್ನ್ನ ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಸೊ ಹಾಗಾಗಿ ನಿಮ್ಮೆಲ್ಲರ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಲೂಪ್ನ ಎಳ್ಕೊಂಡು ಒಂದು 2 ಚೈನ್ ಹಾಕ್ಕೊಳ್ಳಿ. 2 ಚೈನ್ ಹಾಕ್ಕೊಂಡು ಕಂಬ ಹಾಕೋದನ್ನ ಶುರು ಮಾಡಿ. ಕಂಬ ಎಲ್ಲಿಗೆ ಹಾಕಬೇಕು ಅಂದರೆ ರಿಂಗ್ ಒಳಗಡೆಗೆ ಕಂಬ ಹಾಕಬೇಕು. ಈ ಸ್ಟಾರ್ಟಿಂಗ್ದೇನು ಬಾಲ ಇರುತ್ತಲ್ವಾ, ಅದನ್ನು ಕನ್ಸೀಲ್ ಮಾಡಿಕೊಂಡೇ ಹಾಕ್ತಾ ಹೋಗಿ, ಆವಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಸೊ ನೀವು ಜಸ್ಟ್ Krosha ಕಲ್ತಿದ್ರು ಕೂಡ ಆರಾಮಾಗಿ ಈ ಡಿಸೈನ್ನ ಕಣ್ಮುಚ್ಕೊಂಡು ಟ್ರೈ ಮಾಡ್ಬೋದು. ಫಸ್ಟ್ ಒನ್ ಅಷ್ಟೊಂದು ನೀಟ್ ಬರಲಿಕ್ಕಿಲ್ಲ, ನೀವು ತುಂಬ ಅಂದರೆ ಬಿಗಿನರ್ಸ್ ಆಗಿದ್ರೆ, ಬಟ್ ಅದರ್ವೈಸ್ ಈ ಡಿಸೈನ್ ಫೇಲ್ ಆಗೋ ಚಾನ್ಸೇ ಇಲ್ಲ. ನೀವು ಸಿಲ್ಕ್ ಥ್ರೆಡನ್ನು ಯೂಸ್ ಮಾಡಿಕೊಂಡು ಮಾಡೋದಾದರೆ up to 6 or 7 strands of ಥ್ರೆಡ್ನ ನೀವು ಯೂಸ್ ಮಾಡ್ಕೋಬೋದು.
ಸೊ ಎಲ್ಲಾನು ಸಿಲ್ಕ್ ಥ್ರೆಡಲ್ಲಿ ಯಾಕೆ ಅಂದ್ಕೊಂಡು ನಾನು ಇದನ್ನು ಕಮಲ್ ಕಡಾಯಿ ಥ್ರೆಡ್ನ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ. ಆ್ಯಂಡ್ ಇದನ್ನೇ ನೀವು ಕಾಟನ್ ಸ್ಯಾರೀಸ್ಗೆ ಯೂಸ್ ಮಾಡೋದಾದರೆ ಆ್ಯಂಕರ್ ಥ್ರೆಡ್ನ ಕೂಡ ಯೂಸ್ ಮಾಡ್ಬೋದು, ಆ್ಯಂಕರ್ ಕಾಟನ್ ಬಾಲ್ ಕೂಡ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಈ ಸೈಜ್ ರಿಂಗ್ಗೆ ನಾನು 9 ಡಬಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಸೊ ನೀವು ಸ್ವಲ್ಪ ಚಿಕ್ಕದು ಆರ್ ದೊಡ್ಡದಾಗಿರೋ ರಿಂಗ್ಸ್ನ ಯೂಸ್ ಮಾಡಿದ್ರೆ ಅಕಾರ್ಡಿಂಗ್ಲಿ ಸ್ಟಿಚ್ ಕೌಂಟ್ನ ಮೈನಸ್ ಆರ್ ಪ್ಲಸ್ ಮಾಡ್ಕೊಳ್ಳಿ. 9 ಯಾಕೆ ಅಂದರೆ ನಾನೊಂದು ಮುಕ್ಕಾಲು ಭಾಗದಷ್ಟು ಕವರ್ ಆಗೋ ಥರ ಹಾಕ್ತಾ ಇದ್ದೀನಿ. ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಕವರ್ ಆಗೋಷ್ಟು ಹಾಕ್ತಾ ಇದ್ದೀನಿ ಅಷ್ಟೇ. ನೀವು ಅರ್ಧಕ್ಕೆ ಬೇಕಿದ್ರೂ ನಿಲ್ಲಿಸ್ಬೋದು. ಸೊ ನೋಡಿ, ಒಂದು 3/4 ಆಫ್ the ring cover ಆಗೋಷ್ಟು ಹಾಕ್ಬಿಟ್ಟು ನೆಕ್ಸ್ಟ್ ರಿಂಗನ್ನ ಇದೇ ರೀತಿ ಜಾಯಿನ್ ಮಾಡ್ಕೋಬೇಕು. ಜಾಯಿನ್ ಹೇಗೆ ಮಾಡೋದು ಅಂದರೆ ಈ ರೀತಿ ರಿಂಗ್ನ ಇಟ್ಕೊಂಡು ಒಂದು ಲೂಪ್ನ ಎಳ್ಕೊಂಡು ಒಂದು Single Krosha ಮಾಡಿಕೊಂಡ್ರೆ ರಿಂಗ್ ಅಟ್ಯಾಚ್ ಆಗುತ್ತೆ. ಅದಾದಮೇಲೆ ಒಂದೆರಡು ಚೈನ್ ಹಾಕ್ಕೊಂಡು ಮತ್ತೆ 9 ಡಬಲ್ ಕ್ರೋಶೆನ ಹಾಕ್ಕೊಂಡು ಹೋಗಬೇಕು. ಸೊ ಇದೇ ರೀತಿ 3 ರಿಂಗ್ಸ್, ಒಂದೊಂದು ಮೋಟಿಫ್ಗೆ 3 3 ರಿಂಗ್ಸ್ನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಈ ಸೈಜ್ದು ಗೋಲ್ಡ್ ರಿಂಗ್ಸ್ ನಿಮಗೆ ಸಿಕ್ಕಿಲ್ಲ ಅಂದರೆ ಪ್ಲಾಸ್ಟಿಕ್ ಕಲರ್ ಕಲರ್ ರಿಂಗ್ಸ್ ಅಂತೂ ಎನಿ ಕ್ರಾಫ್ಟ್ ಶಾಪಲ್ಲಿ ಸಿಕ್ಬಿಡತ್ತೆ. ನೀವು ಕಲರ್ಡ್ ರಿಂಗ್ಸ್ ಕೂಡ ಯೂಸ್ ಮಾಡ್ಬೋದು. ಏನಕ್ಕಂದರೆ ನಾವು ಕಂಪ್ಲೀಟ್ ಮೋಟಿಫ್ ಹಾಕಿದ್ಮೇಲೆ ಒಳಗಡೆ ಅದು ಏನು ಕಲರ್ ಇದೆ ಅಂತಲೂ ಕಾಣಿಸಲ್ಲ. ಸೊ ಹಾಗಾಗಿ ಗೋಲ್ಡೇ ಬೇಕು ಅಂತ ಏನಿಲ್ಲ, ಪ್ರಿಫರಬ್ಲಿ ಚಿಕ್ಕದು ರಿಂಗ್ ಆಗಿದ್ರೆ ಒಳ್ಳೇದು. ತುಂಬ ದೊಡ್ಡ ರಿಂಗಲ್ಲಿ ನೀವು ಈ ಡಿಸೈನ್ನ ಟ್ರೈ ಮಾಡಿದ್ರೆ ಒಂಥರ ತುಂಬ ದಪ್ಪ ದಪ್ಪ ಕಾಣುತ್ತೆ. ಪುಟ್ಟದಾಗಿ ರಿಂಗ್ಸ್ ಇದ್ದರೆ ಒಂಥರ ಡಿಸೈನ್ ನಾಜೂಕಾಗಿ ಕಾಣುತ್ತೆ, ಡೆಲಿಕೇಟ್ ಆಗಿ ಕಾಣುತ್ತೆ. ಸೊ ತಿರ್ಗಾ ಇವಾಗ ಸೆಕೆಂಡ್ ರಿಂಗ್ಗೆ 9 ಡಬಲ್ ಕ್ರೋಶೆನ ಹಾಕೊಳ್ಳಿ. ಡಬಲ್ Krosha ತುಂಬ ದೊಡ್ಡದಾಗೂ ಬೇಡ, ತುಂಬ ಪುಟ್ಟದಾಗೂ ಬೇಡ, ಮೀಡಿಯಮ್ ಸೈಜ್ಡ್ ಡಬಲ್ ಕ್ರೋಶೆನ ನೀವು ಹಾಕಬೇಕು. ಆ್ಯಂಡ್ ತುಂಬ ಜಾಸ್ತಿ ಹೊತ್ತು ಕೂಡ ತಗೊಳ್ಳಲ್ಲ, ಆಟ ಆಡಿಕೊಂಡು ನಾವು ಸೀರಿಯಲ್ಲೋ ಟಿವಿನೋ ಮೂವಿನೋ ನೋಡಿಕೊಂಡು ಹಾಕ್ಬಿಡ್ಬೋದು ಈ ಮೋಟಿವ್ಸು. ಸೊ ಲಾಸ್ಟ್ ರಿಂಗನ್ನು ನಾನು ಅದೇ ರೀತಿ ಜಾಯಿನ್ ಮಾಡ್ಕೋತಾ ಇದ್ದೀನಿ. ಲೂಪ್ನ ತಗೊಂಡು ರಿಂಗ್ ಒಳಗಡೆಯಿಂದ ಒಂದು Single Krosha ಮಾಡಿಕೊಂಡು 2 ಚೈನ್ ಹಾಕ್ಕೊಂಡು ಮತ್ತೆ 9 ಡಬಲ್ Krosha. ಸೊ ನಾನು ಬಿಗಿನರ್ಸ್ಗೆ ಈಸಿ ಆಗಲಿ ಅಂತ ವಿಡಿಯೋನ ತುಂಬ ಜಾಸ್ತಿ ಸ್ಪೀಡ್ ಮಾಡೋಕ್ಕೆ ಹೋಗಿಲ್ಲ. ವಿಡಿಯೋ ನಾರ್ಮಲ್ ಸ್ಪೀಡಲ್ಲೇ ಇದೆ. ನಾನು ಸ್ಪೀಡ್ ಮಾಡಿದಾಗ ತುಂಬ ಫಾಸ್ಟಾಗಿದೆ ಮೇಡಮ್, ಅರ್ಥ ಆಗಲ್ಲ ಅಂತ ನೀವು ಕಾಮೆಂಟ್ ಮಾಡ್ತೀರಾ ಅಲ್ವಾ? ಸೊ ಹಾಗಾಗಿ ನಾನು ಜಾಸ್ತಿ ವಿಡಿಯೋನ ಸ್ಪೀಡ್ ಮಾಡೋಕ್ಕೆ ಹೋಗಿಲ್ಲ. ಸೊ ಇಲ್ಲಿ 9 ಡಬಲ್ ಕ್ರೋಶೆನ ಹಾಕ್ಕೊಳ್ಳಿ. ಇದು ಯಾವುದೇ ರೀತಿ ರಿಕ್ವೆಸ್ಟೆಡ್ ಡಿಸೈನ್ ಅಲ್ಲ. ನೀವು ತುಂಬ ಜನ ರಿಕ್ವೆಸ್ಟ್ ಕಳಿಸಿದ್ದೀರಾ, ನಾನು ಒಂದಾದ್ಮೇಲೆ ಒಂದು ಈ ವಾರದಲ್ಲಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇದು ನನಗೆ ಒಂದು ತೋಚಿ ನಾನು ಮಾಡ್ತಾ ಇರೋಂತಹ ಡಿಸೈನ್. ಇದು ಯಾವುದೇ ರೆಫರೆನ್ಸ್ ಪಿಕ್ಚರ್ ಕೂಡ ನಾನು ನೋಡಿಲ್ಲ. ಸೊ ಇದು ನನ್ನದೇ ಒಂದು ಓನ್ ಟ್ರೈ ಅಂತಲೇ ಹೇಳ್ಬೋದು. ಸೊ ಖಂಡಿತ ನೀವೆಲ್ಲ ಕಾಮೆಂಟ್ ಮಾಡಿ ತಿಳಿಸಿ ನಿಮಗೆ ಈ ಡಿಸೈನ್ ಇಷ್ಟ ಆಯಿತಾ ಇಲ್ವಾ ಅಂತ. ಸೊ ನೋಡಿ, ಇವಾಗ 9 ಡಬಲ್ Krosha ಹಾಕಿದಾಗಿದೆ. ಸೊ ಇವಾಗ ಈ ರೀತಿ ಕಾಣ್ತಾ ಇದೆ. ನೀವು ಕಲರ್ ಚೇಂಜ್ ಮಾಡೋದಾದರೆ ಇವಾಗಲೇ ಕಲರ್ನ ಚೇಂಜ್ ಮಾಡ್ಕೋಬೇಕು. ಅಂದರೆ ಈ ಕಲರ್ನ ಕಟ್ ಮಾಡಿಕೊಂಡು ಇನ್ನೊಂದು ಕಲರ್ನ ಅಟ್ಯಾಚ್ ಮಾಡ್ಕೋಬೇಕು.
ನಾನು ಅದೇ ಕಲರಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಇನ್ನು ಅರ್ಧ ಭಾಗಕ್ಕೆ ಒಂದು ಕಂಬ ಹಾಕಿದ್ಮೇಲೆ 3 ಚೈನ್ ಹಾಕ್ಕೊಂಡು ಒಂದು ಸಿಂಗಲ್ ಕ್ರೋಶೆನ ಆ ಕಂಬಕ್ಕೇನೆ ಹಾಕ್ಕೋಬೇಕು. ಸೊ ಇಲ್ಲಿ ಮತ್ತೆ ಒಂದು ಕಂಬ, ಮತ್ತೆ 3 ಚೈನು, ಆ ಕಂಬಕ್ಕೇನೆ ಒಂದು ಸಿಂಗಲ್ ಕ್ರೋಶೆ. ಸೊ ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಪ್ರತಿ ಒಂದು ಕಂಬ ಆದಮೇಲೆ ಒಂದು ಪೀಕೋ ಸ್ಟಿಚ್ನ ಹಾಕ್ತಾ ಇದ್ದೀವಿ. ಪೀಕೋ ಸ್ಟಿಚ್ ಬೇಡ ಅನ್ನೋದಾದರೆ ನೀವು ಸ್ಮಾಲ್ ಬೀಡ್ಸ್, ಒಂದು 2 mm ಸೈಜ್ ಬೀಡ್ಸ್ನ ಕೂಡ ಹಾಕ್ಬೋದು ಈ ಪರ್ಟಿಕ್ಯುಲರ್ ಡಿಸೈನ್ಗೆ. ಬಟ್ ನಾನು ಬೀಡ್ಸ್ ಯೂಸ್ ಮಾಡಿಲ್ಲ, ಬೀಡ್ಸ್ ಬದಲು ನಾನು ಪೀಕೋ ಸ್ಟಿಚ್ನೇ ಕಂಟಿನ್ಯೂ ಮಾಡಿದ್ದೀನಿ. ಸೊ ಇಲ್ಲಿ ಕಂಬ ಆದಮೇಲೆ 3 ಚೈನ್ ಹಾಕ್ಕೊಂಡು ಅದೇ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡ್ರೆ ಪೀಕೋ ಸ್ಟಿಚ್ ಆಗುತ್ತೆ. 7 ಪೀಕೋ ಸ್ಟಿಚಸ್ ಹಾಕಬೇಕು ಪ್ರತಿ ಒಂದು ರಿಂಗಲ್ಲಿ. ಸೊ ಕೌಂಟ್ ಮಾಡ್ಕೊಳ್ಳಿ, ಇವಾಗ ಸದ್ಯಕ್ಕೆ 4 ಆಗಿದೆ. ಇದೇ ರೀತಿ 7 ಕಂಪ್ಲೀಟ್ ಆಗಬೇಕು. ಸೊ ಪ್ರತಿ ಒಂದು ಕಂಬ ಆದಮೇಲೆ ಒಂದು ಪೀಕೋ ಸ್ಟಿಚ್. ಸೊ ನಿಮಗೆ ಆ ಕಡೆ 2 ರಿಂಗು ಹಾಕುವಾಗ ಸೂಜಿಗೆ ಟಚ್ ಆಗಿ ಅಡ್ಡ ಬರ್ತಾ ಇದ್ದರೆ ಈ ರೀತಿ ಬೆರಳಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಆ 2 ರಿಂಗನ್ನು ಫೋಲ್ಡ್ ಮಾಡಿಕೊಂಡು ನಿಧಾನವಾಗಿ ಹಾಕಿ. ಅಂದರೆ ಇವಾಗ ನಾವು ಮಿಕ್ಕಿರೋ 7 ಕಂಬ ಆ್ಯಂಡ್ 7 ಪೀಕೋ ಸ್ಟಿಚಸ್ ಆದಮೇಲೆ ಕಾಣಿಸ್ತಾ ಇರುವಂತಹ ಗೋಲ್ಡ್ ರಿಂಗ್ ಕಂಪ್ಲೀಟ್ ಆಗಿ ಕವರ್ ಆಗಬೇಕು. ನೀವು ಇನ್ ಕೇಸ್ ರಿಂಗ್ ಸೈಜ್ ದೊಡ್ಡದಾಗಿ ಯೂಸ್ ಮಾಡ್ತಾ ಇದ್ರೆ ಸ್ವಲ್ಪ ಜಾಸ್ತಿ, ಒಂದು 2 ಸ್ಟಿಚ್ ಜಾಸ್ತಿ ಬೇಕಾಗ್ಬೋದು. ಬಟ್ ಇದೇ ಸೈಜ್ ಯೂಸ್ ಮಾಡಿದ್ರೆ ಇದೇ ಕೌಂಟ್ಗೆನೆ ನೀವು ಕಂಟಿನ್ಯೂ ಮಾಡ್ಬೋದು. ಸೊ ಇಲ್ಲಿ ನೆಕ್ಸ್ಟ್ ರಿಂಗ್ ಇದೆ ಅಲ್ಲ, ಆ ರಿಂಗದು ಲಾಸ್ಟ್ ಕಂಬದ ಒಳಗಡೆ ಒಂದು ಸಿಂಗಲ್ ಕ್ರೋಶೆನ ಮಾಡಿಕೊಂಡು ತಿರ್ಗಾ ಕಂಬನ ಕಂಟಿನ್ಯೂ ಮಾಡಿ. ಇಲ್ಲಿಗೆ ಮತ್ತೆ ಒಂದು ಕಂಬ, ಒಂದು ಪೀಕೋ, ಒಂದು ಕಂಬ, ಒಂದು ಪೀಕೋ 7 ಟೈಮ್ಸ್ ಹಾಕಬೇಕು. ಸೊ ಆವಾಗ ಏನಾಗತ್ತೆ, ಮೇಲೆದು ರಿಂಗಿನ ಭಾಗ ಇದೆಯಲ್ಲ ಅದು ನೀಟಾಗಿ ಅಂದರೆ ಒಂದು ಲೈನ್ ಥರ ಕಾಣುತ್ತೆ, ಕೆಳಗಡೆ ಮಾತ್ರ ಆ ಪೀಕೋಯಿಂದ ಒಂಥರ ಫ್ಲೋರಲ್ ಪ್ಯಾಟರ್ನ್ ಕಾಣಿಸುತ್ತೆ. ನಾವು ಕಂಪ್ಲೀಟಾಗಿ ಪೀಕೋ ಹಾಕಿದ್ರು ಕೂಡ ಒಂಥರ ಟೂ ಮಚ್ ಆಗ್ಬೋದು ಅಂತ ಅನ್ನಿಸ್ತು. ನಾನು ಆ ರೀತಿ ಟ್ರೈ ಮಾಡಿಲ್ಲ, ನೀವು ಬೇಕು ಅಂದರೆ ಟ್ರೈ ಮಾಡ್ಬೋದು. ಸೊ ಇದೇ ರೀತಿ ನೋಡಿ, ತುಂಬ ಈಸಿಯಾಗಿ ಹಾಕುವಂತಹ ಡಿಸೈನ್ ಇದು. ಕಂಪ್ಲೀಟ್ ಸೀರೆಗೆ ಎಷ್ಟು ಬೇಕು ಈ ಥರದ್ದು ಅಂತ ನೀವು ಕೇಳೋದಾದರೆ ನೀವು ಹೇಗೆ ಫಿಕ್ಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡತ್ತೆ. 2 ವೇರಿಯೇಷನ್ಸ್ನ ನಾನು ತೋರಿಸಿದ್ದೀನಿ. ನಿಮಗೆ ಎಷ್ಟು ಡಿಸ್ಟೆನ್ಸಲ್ಲಿ ನೀವು ಈ ಮೋಟಿವ್ಸ್ನ ಅಟ್ಯಾಚ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ನಂಬರ್ ಡಿಪೆಂಡ್ ಆಗುತ್ತೆ. ಸೊ ಹೀಗೆ ಒಂದೊಂದು ಕಂಬ ಒಂದು ಪೀಕೋ ಸ್ಟಿಚ್ನ ಕಂಟಿನ್ಯೂ ಮಾಡ್ಕೊಳ್ಳಿ. 7 ಪೀಕೋಸ್ ಆಗೋವರೆಗೂ ಹಾಕ್ತಾ ಹೋಗಬೇಕು.
ಆ್ಯಂಡ್ ಸೀರೆಗೆ ಹಾಕಿ ತೋರಿಸಿ, ಸೀರೆಗೆ ಹಾಕಿ ತೋರಿಸಿ ಅಂತ ನೀವು ಕಾಮೆಂಟ್ ಮಾಡ್ತಾ ಇದ್ದೀರಾ. ಇವಾಗ ಲೇಸಲ್ಲಿ ಹಾಕೋದು ಒಂದೇ, ಸೀರೆಗೆ ಹಾಕೋದು ಒಂದೇ. ನಾನು ನನಗೆ ಬಂದಿರೋ ರಿಕ್ವೆಸ್ಟ್ಸ್ನ ನಾನು ಲೇಸ್ಗೆ ಹಾಕ್ಬಿಟ್ಟು ಡಿಸೈನ್ ಹೇಗೆ ಹಾಕೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಪ್ರತಿ ಒಂದು ಡಿಸೈನು ನಾನು ಸೀರೆಗೆ ಹಾಕ್ತಾ ಕೂತ್ಕೊಂಡ್ರೆ ತುಂಬ ಅಂದರೆ ತುಂಬಾ ಟೈಮ್ ಬೇಕು ಆ್ಯಂಡ್ ಎಫರ್ಟ್ ಕೂಡ ಬೇಕು. ಆ್ಯಂಡ್ ಅದು ಆಲ್ಮೋಸ್ಟ್ not practical ಅನಿಸುತ್ತೆ. ಸೊ ಇನ್ ಕೇಸ್ ನೀವೇ ನನ್ನ ಡಿಸೈನ್ಸ್ ಏನಾದರೂ ಟ್ರೈ ಮಾಡಿದರೆ ಶೇರ್ ಮಾಡಿ ಫೋಟೋನ ವಾಟ್ಸಪ್ ನಂಬರ್ಗೆ, ನಾನು ಅದನ್ನು ನಮ್ಮ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ಸೊ ಸೀರೆಗೆ ಎಲ್ಲ ಡಿಸೈನ್ಸು ಸೀರೆಗೆ ಹಾಕೋದಾದರೆ ಸ್ವಲ್ಪ ಅಷ್ಟು ಈಸಿಯಾಗಿ ಆಗುವಂತಹ ಕೆಲಸ ಅಲ್ಲ ಅದು. ಸೊ ನನಗೆ ಬರ್ತಾ ಇರೋ ರಿಕ್ವೆಸ್ಟ್ಸ್ ಆ್ಯಂಡ್ ಇದರಲ್ಲಿ ಕಂಪ್ಲೀಟ್ಲಿ ಎಲ್ಲ ರಿಕ್ವೆಸ್ಟೆಡ್ ಡಿಸೈನ್ಸೇ ಇರಲ್ಲ. ನನಗೆ ಏನಾದರೂ ಹೊಸ ಐಡಿಯಾಸ್ ಬಂದರೆ ಆ ಡಿಸೈನ್ಸ್ನ ಕೂಡ ನಾನು ಇದರಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಒಂದಷ್ಟು ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ಸ್ ನಮ್ಮ ಆ್ಯಪಲ್ಲಿ ಕೂಡ ನಾನು ಪೇಯ್ಡ್ ಕೋರ್ಸ್ ಥರ ಹಾಕಿದ್ದೀನಿ. ಇವಾಗ ಗ್ರೇಪ್ಸ್ ಡಿಸೈನೇ ಆಗಲಿ, ಫ್ಯಾಬ್ರಿಕ್ ಟ್ಯಾಸಲ್ಸೇ ಆಗಲಿ. ಸೊ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಚೆಕ್ ಮಾಡಿ. Website link and app install ಮಾಡ್ಕೊಳ್ಳೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಸ್ಪೆಷಲ್ ಆಗಿರೋಂತಹ ಡಿಸೈನ್ಸ್ನ ಕಲಿಬೇಕು ಅಂದರೆ ತುಂಬ ಕಾಂಪ್ಲಿಕೇಟೆಡ್ ಇರೋ ಡಿಸೈನ್ಸ್ನ ನಾನು ಪೇಯ್ಡ್ ಕೋರ್ಸ್ ಥರನೇ ಹಾಕ್ತಾ ಇದ್ದೀನಿ. ರಿಕ್ವೆಸ್ಟೆಡ್ ಡಿಸೈನ್ಸ್ ಬಂದು ಇಲ್ಲಿ ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀನಿ. ಸೊ ನಿಮಗೆ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನೀವು ಆ್ಯಪಲ್ಲಿ ಕೋರ್ಸ್ನ ಪರ್ಚೇಸ್ ಮಾಡಿ ಕಲ್ತ್ಕೋಬೋದು. ಸೊ ಇವಾಗ ಲಾಸ್ಟ್ ರಿಂಗ್ಗೆ ನೋಡಿ, ತಿರ್ಗಾ 7 ಡಬಲ್ ಕ್ರೋಶೇಸ್ ಆ್ಯಂಡ್ 7 ಪೀಕೋ ಸ್ಟಿಚಸ್ನ ಹಾಕ್ತಾ ಇದ್ದೀನಿ. ಇದು ಹಾಕಿದ್ರೆ ಒಂದು ಮೋಟಿಫ್ ಮುಗೀತು. ಒಂದು ಅರೌಂಡ್ 10 to 12 ಮಿನಿಟ್ಸಲ್ಲಿ ನಾವು ಇಷ್ಟು ಕೆಲಸನ ಮುಗಿಸ್ಬೋದು. ಸೊ ಒಂದು 4 to 4 hours, 3 to 4 ಅವರ್ಸಲ್ಲಿ complete sari finish ಆಗುತ್ತೆ ಅಂತ ನನಗನ್ಸುತ್ತೆ. Again it depends on your speed. ನೀವು ತುಂಬ ಬಿಗಿನರ್ ಆಗಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಟೈಮ್ ತೊಗೋಬೋದು. ಬಟ್ ನೀವು ಸೀರೆ ಕುಚ್ಚು ಹಾಕಿ ಅಭ್ಯಾಸ ಇದೆ ಅನ್ನೋದಾದರೆ 4 ಅವರ್ಗಿಂತ ಜಾಸ್ತಿ ತೊಗೊಳ್ಳಲ್ಲ ಈ ಡಿಸೈನ್. ಸೊ ಪೀಕೋ ಸ್ಟಿಚ್ ಹಾಕಿದ್ದಾಗಿದೆ ನೋಡಿ. ಲಾಸ್ಟಲ್ಲಿ ಲಾಸ್ಟ್ ಕಂಬ ಇರುತ್ತಲ್ವ, ಆ ಕಂಬಕ್ಕೇನೆ ಒಂದು Single Krosha ಮಾಡ್ಕೊಳ್ಳಿ. Single Krosha ಮಾಡಿದಾದ್ಮೇಲೆ Single Krosha ಆದರೂ ಮಾಡ್ಬೋದು, ಇಲ್ಲ ಸ್ಲಿಪ್ ಸ್ಟಿಚ್ ಆದರೂ ಮಾಡ್ಬೋದು. ಅದಾದಮೇಲೆ ಒಂದೇ ಒಂದು ಚೈನ್ ಹಾಕ್ಕೊಂಡು ದಾರನ ಕಟ್ ಮಾಡ್ಕೊಳ್ಳಿ. ಸೊ ಇದೊಂದು ಮತ್ತೆ no tassel and no bead design. Bead ಅಂದರೆ ರಿಂಗ್ ಬೀಡ್ ಮಾತ್ರನೇ ನಾನು ಯೂಸ್ ಮಾಡಿರೋದು, ಅದು ಆ್ಯಸ್ ಅ ಬೇಸ್, ಅದು ಹೊರಗಡೆ ಏನು ಕಾಣಿಸಲ್ಲ. ಆ್ಯಂಡ್ ಟ್ಯಾಸಲ್ಸ್ ಅಂತೂ ಇಲ್ವೇ ಇಲ್ಲ ಈ ಡಿಸೈನ್ಗೆ. ಸೊ ಹಾಗಾಗಿ no bead no tassel design. ಲಾಸ್ಟಲ್ಲಿ ಕಾಣಿಸ್ತಾ ಇರೋ ದಾರಾನ ಕಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು Single ಥ್ರೆಡ್ ಇದೆಯಲ್ಲ, ಇದನ್ನು ನಾನು ಗಂಟು ಹಾಕ್ಕೊಂಡು ಗ್ಲೂ ಮಾಡ್ಕೊತಾ ಇದ್ದೀನಿ. ಸೊ ಒಂದಷ್ಟು ಪೀಸಸ್ ನಾನು ಈ ವಿಡಿಯೋಗೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ.
ಇವಾಗ ಒಂದು ಸ್ವಲ್ಪ ಫ್ಯಾಬ್ರಿಕ್ ಗ್ಲೂ ತೊಗೊಂಡು ಈ ರೀತಿ ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗ್ದು ಥ್ರೆಡ್ ಇರುತ್ತಲ್ವ, ಅದನ್ನೆರಡು ಸೇರಿಸ್ಕೊಂಡು ಗಂಟಾದರೂ ಹಾಕೋಬೋದು, ಇಲ್ಲ ಕಟ್ಟಾದರೂ ಮಾಡ್ಬೋದು. ತುಂಬ ಹತ್ರ ಕಟ್ ಮಾಡಬೇಡಿ, ಇದು ಕೂಡ ಅಷ್ಟೇ ರೇಷ್ಮೆ ದಾರದ ಥರ ತುಂಬ ಜಾರತ್ತೆ. ಸೊ ತುಂಬ ಗಂಟಿಗೆ ಹತ್ರ ಕಟ್ ಮಾಡಿದಾಗ ಅದು ಗಂಟು ಆಚೆ ಬಂದ್ಬಿಡುತ್ತೆ ಆ್ಯಂಡ್ ಹಾಕಿರೋ ಸ್ಟಿಚಸ್ ಎಲ್ಲ ಕೂಡ ಬರ್ತಾ ಹೋಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಒಂದು 1/4 ಇಂಚಷ್ಟು ಬಿಟ್ಟು ಕಟ್ ಮಾಡಿ ಒಂದು ಸ್ವಲ್ಪ ಗ್ಲೂ ಹಾಕಿ ಫಿಕ್ಸ್ ಮಾಡಿದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ. ಸೊ ಈ ರೀತಿ ಎರಡನ್ನು ಇಟ್ಕೊಂಡು ಗಂಟು ಹಾಕ್ಕೊಂಡು ಒಂದು ಸ್ವಲ್ಪ 1/4 ಇಂಚಷ್ಟು ಬಿಟ್ಟು ಕಟ್ ಮಾಡಿ ಗ್ಲೂ ಹಾಕೊಳ್ಳಿ. ಸೊ ಗ್ಲೂ ಎಲ್ಲ ಹಾಕಿ ಡ್ರೈ ಆದಮೇಲೆ ನಾನು ನಿಮಗೆ ಎರಡು ಥರ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಸ್ಟಿಚ್ ಮಾಡೋದಕ್ಕೆ ನಾರ್ಮಲ್ ನೀಡಲ್ ಬೇಕು, ಅಂದರೆ ಹೆಮ್ಮಿಂಗ್ ನೀಡಲ್, ನಿಮ್ಮ ಹತ್ರ ಇರುವಂತಹ ಬೀಡ್ಸ್ ಆ್ಯಂಡ್ ಕಾಟನ್ ದಾರ. ಸೊ ನಾನಿಲ್ಲಿ ಗೋಲ್ಡ್ ಕಲರ್ ಲೇಸ್ ಮೇಲೆ ಸ್ಟಿಚ್ ಮಾಡ್ತಾ ಇದ್ದೀನಲ್ವಾ, ಸೊ ಹಾಗಾಗಿ ನಾನು ಗೋಲ್ಡ್ ಕಲರ್ ದಾರಾನೇ ಯೂಸ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಪಲ್ಲು ಯಾವ ಕಲರ್ ಇರುತ್ತೆ ನೀವು ಅದೇ ಕಲರ್ ದಾರಾನ ಯೂಸ್ ಮಾಡ್ಕೋಬೇಕು. ಸೊ ಇದು ಬಂದು ವೇರಿಯೇಷನ್ 1. ಇದಕ್ಕೆ ನಾನು ಇನ್ನೊಂದು ಥರ ರಿಂಗ್ ಬೀಡನ್ನ ಯೂಸ್ ಮಾಡ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು ಪರ್ಲ್ನ ಕೂಡ ಯೂಸ್ ಮಾಡಿದ್ದೀನಿ. ಸೊ ನೋಡೋಣ ಇದು ಹೇಗೆ ಮಾಡೋದು ಅಂತ. ನಾನು ಆಲ್ರೆಡಿ ನೀಡಲ್ಗೆ ಕಾಟನ್ ದಾರಾನ ಹಾಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ಮೂರು ನೋಡಿ ಇಲ್ಲಿದೆ ಕಾಟನ್ ದಾರ, ನಾರ್ಮಲ್ ನೀಡಲ್ಗೆ ಪೋಣ್ಸಿಟ್ಕೊಂಡಿದ್ದೀನಿ. ನೀವು ಸೀರೆಗೆ ಹಾಕೋದಾದರೆ ಜಸ್ಟ್ ಕೈಯಿಂದ ಹೊಲಿಗೆ ಹಾಕ್ಬಿಟ್ಟು ಮೇಲೆ ಒಂದು ಕುಂದನ್ ಅಥವಾ ಏನಾದರೂ ಅಂಟಿಸ್ಬೋದು. ಬಟ್ ನಾನಿಲ್ಲಿ ಈ ರೀತಿ ರಿಂಗ್ ಬೀಡ್ ಆ್ಯಂಡ್ ಪರ್ಲ್ಸ್ನ ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಈ ರೀತಿ ಮೂರು ಮೂರು ರಿಂಗ್ನ ಯೂಸ್ ಮಾಡಿಕೊಂಡು ಮೋಟಿವ್ಸ್ನ ಹಾಕಿರ್ತೀರಲ್ವಾ, ನೋಡಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಅಂದರೆ ಆ ಕಡೆದು ಈ ಕಡೆದು ಸೆಂಟರ್ದು ಒಂಥರ ಟ್ರಯಾಂಗಲ್ ಥರ ಫಾರ್ಮ್ ಆಗೋ ರೀತಿ ಇಟ್ಕೋಬೇಕು ಕೈಯಲ್ಲಿ. ಡಿಸ್ಟೆನ್ಸು ನಿಮಗೆ ಎಷ್ಟು ದೂರ ಬೇಕೋ ಅಷ್ಟು ದೂರ, ಎಷ್ಟು ಹತ್ರ ಬೇಕೋ ಅಷ್ಟು ಹತ್ರ ಮಾಡ್ಕೋಬೋದು. ಸೊ ಈ ರೀತಿ ಓವರ್ಲ್ಯಾಪಿಂಗ್ ಆಗಿ ಇಟ್ಕೊಂಡ್ಮೇಲೆ ಕೆಳಗಡೆಯಿಂದ ಸೂಜಿನ ಚುಚ್ಕೊಂಡು ಒಂದು 2ರಿಂದ 3 ಸ್ಟಿಚ್ ಹಾಕಬೇಕು. ಸೆಂಟ್ರಲ್ ಮಾತ್ರ ಸ್ಟಿಚ್ ಹಾಕ್ತಾ ಇದ್ದೀನಿ ನಾನು. ಬೇರೆ ಕಡೆ ಎಲ್ಲ ಸ್ಟಿಚ್ ಹಾಕಿದ್ರೆ ಈ ದಾರ ಕಾಣಿಸುತ್ತೆ, ಯಾಕಂದರೆ ನಾವು ಗೋಲ್ಡ್ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೊಂಡು ವರ್ಕ್ ಮಾಡ್ತಾ ಇದ್ದೀವಲ್ವಾ. ಸೊ ಬೇರೆ ಇನ್ನೆಲ್ಲೂ ಸ್ಟಿಚ್ ಹಾಕೋ ಆಪ್ಷನ್ ಇರಲ್ಲ. ಆ್ಯಂಡ್ ಮೋರ್ ಓವರ್ ಇವಾಗ ನಾವು ಈ ಡಿಸೈನ್ ಸೀರೆಗೆ ಹಾಕೋದಾದರೆ ಸೀರೆ ಪಲ್ಲು ಏನು ಕಲರ್ ಇದೆ ಅದ್ರದ್ದು ಆಪೋಸಿಟ್ ಕಲರೇ ಜನರಲಿ ನಾವು ಹಾಕ್ತೀವಿ. ಸೊ ಹಾಗಾಗಿ ನಾವು ಕಾಟನ್ ದಾರ ಬಂದು ಪಲ್ಲು ಮ್ಯಾಚಿಂಗ್ ಥ್ರೆಡ್ನ ತಗೋಬೇಕಾಗತ್ತೆ. ಸೊ ಒಂದು 2ರಿಂದ 3 ಸರ್ತಿ ಈ ರೀತಿ ಹೊಲ್ದಿದ್ದಾದ್ಮೇಲೆ ಒಂದೇ ಒಂದು ರಿಂಗ್ ಬೀಡು, ಆಮೇಲೆ ಒಂದು ಪರ್ಲ್. ಇಲ್ಲಿ ನಾನು ಪ್ಲಾಸ್ಟಿಕ್ ಪರ್ಲ್ನ ಯೂಸ್ ಮಾಡ್ತಾ ಇದ್ದೀನಿ. ನಿಮಗೆ ಪ್ಲಾಸ್ಟಿಕ್ ಪರ್ಲ್ ಬೇಡ ಅಂದರೆ ನೀವು ಕ್ರಿಸ್ಟಲ್ಲು, ಗೋಲ್ಡ್ ಬೀಡ್ಸು ಯಾವ ರೀತಿ ಬೀಡ್ಸ್ ಬೇಕೋ ನೀವು ಆ ರೀತಿ ಬೀಡ್ಸ್ನ ಈ ಸೆಂಟ್ರಲ್ಲಿ ಹೊಲಿಬೇಕು. ಇವಾಗ ಸೆಂಟ್ರಲ್ಲಿ ಏನಕ್ಕೆ ಹೊಲಿತಾ ಇರೋದು ಅಂದರೆ ನಾವು ಹಾಕಿರೋಂತಹ ಸ್ಟಿಚ್ ಕವರ್ ಆಗಲಿ ಅಂತ.
ಸೊ ತಿರ್ಗಾ ಪರ್ಲ್ನ ಬಿಟ್ಬಿಟ್ಟು ಆ ರಿಂಗ್ ಒಳಗಡೆ ಮಾತ್ರ ಸೂಜಿನ ಪೋಣಿಸ್ಕೊಂಡು ಹೊರಗಡೆ ಬಂದರೆ ಇದು ಫಿಕ್ಸ್ ಆಗುತ್ತೆ. ರಾಂಗ್ ಸೈಡಲ್ಲಿ ಗಂಟು ಹಾಕಿ ಅಲ್ಲಿಗೆ ಥ್ರೆಡ್ನ ಕತ್ತರಿಸ್ಬೇಕು. ಸೊ ಪ್ರತಿ ಸತಿ ಒಂದೊಂದು ಮೋಟಿಫ್ ಹೊಲ್ದಿದ್ದಾದ್ಮೇಲೆ ಈ ರೀತಿ ಗಂಟು ಹಾಕಿ ಕಟ್ ಮಾಡಲೇಬೇಕು ಥ್ರೆಡ್ನ, ಇಲ್ಲ ಅಂದರೆ ಅದು ಪಲ್ಲು ರಿಂಕಲ್ ಆಗಿಬಿಡತ್ತೆ. ಇವಾಗ ಇಲ್ಲಿಂದ ನಾನು ನೆಕ್ಸ್ಟ್ ಮೋಟಿಫ್ ಹಾಗೆ ಹೊಲಿಯೋಕ್ಕೆ ಹೋದರೆ ಸೆಂಟ್ರಲ್ಲಿ ಉದ್ದ ದಾರ ಕಾಣಿಸುತ್ತೆ, ಅದು ಫಿನಿಶಿಂಗ್ ಕೂಡ ಚೆನ್ನಾಗಿ ಬರಲ್ಲ ಆ್ಯಂಡ್ ಪಲ್ಲು ತುಂಬ ರಿಂಕಲ್ ಆಗೋಗುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಿ ಪ್ರತಿ ಸತಿ ಒಂದೊಂದು ಮೋಟಿಫ್ ಈ ರೀತಿ ಹೊಲ್ದಾದ್ಮೇಲೆ ಗಂಟು ಹಾಕ್ಕೊಂಡು ಗಂಟನ್ನು ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಇದು ಫಸ್ಟ್ ವೇರಿಯೇಷನ್. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ಪೆಷಲಿ ಆ ಗೋಲ್ಡ್ಗೆ ಈ ಕಲರ್ ಇದೊಂಥರ ಮರೂನ್ ಅಲ್ಲ, ಆ ಕಡೆ ರೆಡ್ ಅಲ್ಲ, ಒಂಥರ ಕಾಂಟ್ರಾಸ್ಟ್ ಆಯ್ತಲ್ವಾ ಈ ಗೋಲ್ಡ್ ಕಲರ್ಗೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈ ವೇರಿಯೇಷನ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಟಕ್ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನೋಡಿ, ಬ್ಯಾಕ್ ಸೈಡ್ ಕೂಡ ಅಷ್ಟೇ ತುಂಬಾ ನೀಟಾಗಿ ಕಾಣಿಸ್ತಾ ಇದೆ, ಏನು ಹೆಸರಿಡೋ ಥರನೇ ಇಲ್ಲ actually design. So second variation ಹೇಗೆ ಮಾಡೋದು ಅಂತ ನೋಡೋಣ. ಅದೇ ರೀತಿ ಮೋಟಿಫ್ ನಾನು ಇದರಲ್ಲಿ ಏನೂ ಚೇಂಜ್ ಮಾಡಿಲ್ಲ, ಸೇಮ್ ಮೋಟಿಫ್ನ ಯೂಸ್ ಮಾಡಿಕೊಂಡು ನೋಡಿ, ಸೇಮ್ ಕಾಟನ್ ಥ್ರೆಡ್, ಅದನ್ನು ಮೂರು ಪೆಟಲ್ನ ಟ್ರಯಾಂಗಲ್ ಶೇಪ್ ಮಾಡೋ ಬದಲು ಫಸ್ಟ್ ಆ್ಯಂಡ್ ಲಾಸ್ಟ್ ರಿಂಗ್ಗೆ ನಾನು ಜಸ್ಟ್ ಒಂದು ಪರ್ಲ್ ಹಾಕಿ ಸ್ಟಿಚ್ ಮಾಡ್ತಾ ಇದ್ದೀನಿ, ಅಷ್ಟೇ ಡಿಫ್ರೆನ್ಸು. ಸೊ ಎರಡಕ್ಕೂ ಮೋಟಿಫ್ ಹಾಕೋದು ಮೆಥಡ್ ಸೇಮು, ಬಟ್ ಸ್ಟಿಚ್ ಮಾಡೋದು ಮಾತ್ರನೇ ಡಿಫ್ರೆಂಟ್. ಸೊ ಫಸ್ಟು ಸೀರೆ ಪಲ್ಲುಗೆ ಈ ರೀತಿ ಗಂಟನ್ನು ಫಿಕ್ಸ್ ಮಾಡ್ಕೊಂಬಿಡಿ. ಗಂಟು ಫಿಕ್ಸ್ ಆದಮೇಲೆ ಒಂದೇ ಒಂದು ಪರ್ಲ್ನ ತಗೊಳ್ಳಿ, ಪರ್ಲ್ ಆರ್ ಎನಿ ಬೀಡ್. ನೀಡಲ್ಗೆ ಒಂದು ಬೀಡನ್ನ ಪೋಣಿಸ್ಕೊಂಡು, ಸೊ ಇದಿರುತ್ತಲ್ವ ಫಸ್ಟ್ ರಿಂಗ್ದು ಸೆಂಟರ್ ಪಾರ್ಟ್ ಎಲ್ಲಿ ಬರುತ್ತೆ ಅಂತ ನೋಡ್ಕೊಳ್ಳಿ. ಈ ಸೆಂಟರ್ಗೆ ನಾವು ಹಿಂದೆಯಿಂದ ಮುಂದೆಗೆ ಈ ರೀತಿ ಹಿಂದೆಯಿಂದ ಮುಂದೆಗೆ ನಾವು ನೀಡಲ್ನ ಪೋಣಿಸ್ಕೋಬೇಕು. ನೀಡಲ್ನ ಪೋಣಿಸ್ಕೊಂಡು ವಾಪಸ್ ಈ ಪರ್ಲ್ ಒಳಗಡೆ ನೀಡಲ್ನ ಪೋಣಿಸ್ಕೊಂಡು ಬಟ್ಟೆ ಒಳಗಡೆ ತೂರಿಸ್ಕೋಬೇಕು ಅಷ್ಟೆ. ಸೊ ಇಲ್ಲಿ ನಾನು 4 ಎಳೆ ಕಾಟನ್ ದಾರನ ತೊಗೊಂಡಿದ್ದೀನಿ. 4 ಎಳೆ ಇಂದ ಒಂದು ಸ್ಟಿಚ್ ಹಾಕಿದ್ರೂ ಸಾಕು, ಅದು ತುಂಬ ಗಟ್ಟಿ ಇರುತ್ತೆ. ಸೊ ಇಲ್ಲಿಗೆ ಎರಡೆರಡು ನಾಟ್ ಹಾಕಬೇಕು. ಇಲ್ಲಿಂದ ನೆಕ್ಸ್ಟ್ ಪಾರ್ಟಿಗೆ ಹಾಗೆ ಕಂಟಿನ್ಯೂ ಮಾಡೋಂಗಿಲ್ಲ. ಇಲ್ಲಿ ಒಂದು ಎರಡು ಸತಿ ಈ ರೀತಿ ಒಂದು ಸ್ಮಾಲ್ ಸ್ಟಿಚ್ನ ಎತ್ಕೊಂಡು ಗಂಟು ಹಾಕ್ಕೊಂಡು ಗಂಟನ್ನ ಕಟ್ ಮಾಡ್ಕೋಬೇಕು. ಗಂಟು ಕಟ್ ಮಾಡಿಕೊಂಡು ಆಮೇಲೆ ಇದನ್ನೇ ಇನ್ನೊಂದು ಕಡೆಗೆ ರಿಪೀಟ್ ಮಾಡಿದ್ರೆ ಡಿಸೈನ್ ಆಗೋಗುತ್ತೆ. ಸೊ ಇದನ್ನು ಕೂಡ ಅಷ್ಟೇ ನೀವು ಬೇಕಂದರೆ Single ಕಲರ್ ಆರ್ Double ಕಲರಲ್ಲಿ ಮಾಡ್ಬೋದು. ಆ್ಯಂಡ್ ಡಿಸ್ಟೆನ್ಸು ನಿಮಗೆ ಎಷ್ಟು ಡಿಸ್ಟೆನ್ಸಲ್ಲಿ ಬೇಕೋ ಅಷ್ಟು ಡಿಸ್ಟೆನ್ಸಲ್ಲಿ ಇದನ್ನು ಹಾಕ್ಬೋದು. ಸೊ ಇದೇ ರೀತಿ ಥರ್ಡ್ ಬೀಡ್ ಇರುತ್ತಲ್ವ, ಆ ಥರ್ಡ್ ಬೀಡ್ಗೂ ಇದೇ ರೀತಿ ಹೊಲಿದ್ರೆ ತುಂಬ ಅಂದರೆ ಒಂಥರ ಉಯ್ಯಾಲೆ ಡಿಸೈನ್ ಥರನೇ ಕಾಣಿಸ್ತಾ ಇದೆ. ಇದು ಅಬ್ಸಲ್ಯೂಟ್ಲಿ ನೀವು ಬ್ರೈಡಲ್ ಸಾರೀಸ್ಗೆ ಕೂಡ ಟ್ರೈ ಮಾಡ್ಬೋದು.
ಇನ್ ಕೇಸ್ ನೀವು ಸೀರೆಗೆ ಟ್ರೈ ಮಾಡಿದ್ರೆ ಫೋಟೋಸ್ನ ವಾಟ್ಸ್ಯಾಪ್ ಮಾಡೋದು ಮರಿಬೇಡಿ. ಕ್ರೋಶೆ ಬರದೇ ಇರೋರು ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದು ನಿಮಗೆ ಕ್ರೋಶೆ ಕಲಿಯೋ ಆಸಕ್ತಿ ಇತ್ತು ಅಂದರೆ ವಾಟ್ಸ್ಯಾಪ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಆಗಿದೆ. ಜಸ್ಟ್ ನನಗೆ ವಾಟ್ಸ್ಯಾಪ್ ಮಾಡಿ. ಪ್ರೀ ರೆಕಾರ್ಡೆಡ್ ಕೋರ್ಸಸ್ ಇದೆ, ನೀವು ಮನೇಲೇ ಕುತ್ಕೊಂಡು ನಿಮ್ಮ ಅನುಕೂಲಕ್ಕೆ ನೀವು ಕ್ರೋಶೆನ ಕಲ್ತ್ಕೊಂಡು ನೀವು ಈ ರೀತಿ ಕ್ರೋಶೆ ಡಿಸೈನ್ಸ್ನ ಮಾಡ್ಬೋದು. ಸೊ ಇವಾಗ ನೋಡಿ, ಸೇಮ್ ಮೆಥಡ್ನ ಫಾಲೋ ಮಾಡಿಕೊಂಡು ನಾನು ಥರ್ಡ್ ರಿಂಗ್ ಬೀಡ್ಗೂ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಸೊ ಇದು ಬಂದು ಸೆಕೆಂಡ್ ವೇರಿಯೇಷನ್. ಮೋಟಿಫ್ ಹಾಕೋದ್ರಲ್ಲಿ ಯಾವುದೇ ರೀತಿ ಚೇಂಜ್ ಇಲ್ಲ, ಜಸ್ಟ್ ಫೈನಲ್ ಸೀರೆಗೆ ಹೊಲಿಯೋದು ರೀತಿ ಬೇರೆ ಇದೆ ಅಷ್ಟೆ. ಸೊ ಪ್ರತಿ ಸತಿನೂ ನೀವು ಈ ರೀತಿ ಗಂಟು ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿಬಿಟ್ಟು ಮತ್ತೆ ಫ್ರೆಶ್ ಆಗಿ ಗಂಟು ಹಾಕ್ಕೊಂಡು ಸ್ಟಾರ್ಟ್ ಮಾಡಬೇಕು. ಸೊ ಈ ಮೋಟಿಫ್ ನಾನು ಆಗಲೇ ಹೇಳ್ದಂಗೆ Single ಕಲರಲ್ಲಿ ಕೂಡ ಹಾಕ್ಬೋದು, Double ಕಲರಲ್ಲಿ ಕೂಡ ಹಾಕ್ಬೋದು. ಸೊ ಇದು ಬಂದು ನನ್ನ ಸ್ವಂತ ಡಿಸೈನ್. ಸೊ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ನಿಮಗೆ ಫಸ್ಟ್ ಟೈಪ್ ವೇರಿಯೇಷನ್ ಇಷ್ಟ ಆಯಿತಾ, ಸೆಕೆಂಡ್ ಟೈಪ್ ವೇರಿಯೇಷನ್ ಇಷ್ಟ ಆಯಿತಾ ಅಂತ ನನಗೆ ಕಾಮೆಂಟ್ ಮಾಡಿ. ಸೊ ನೋಡಿ, ಇದು ಎಕ್ಸಾಕ್ಟ್ಲಿ ಉಯ್ಯಾಲೆ ಥರನೇ ಕಾಣಿಸ್ತಾ ಇದೆ. ತುಂಬ ಅಂದರೆ ಸೀರೆ ಪಲ್ಲು Single ಆಗಿ ಡ್ರೇಪ್ ಮಾಡಿದಾಗ ತುಂಬ ಅಂದರೆ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಸೊ ಎರಡನೇದು ಕೂಡ ನಾನು ಹಾಕಿದ್ದಾಗಿದೆ ನೋಡಿ. First variation and second variation ಎರಡು ಪಕ್ಕ ಪಕ್ಕ ಇಟ್ಟಿದ್ದೀನಿ, ನಿಮಗೆ ಡಿಸೈಡ್ ಮಾಡೋದಕ್ಕೆ ಈಸಿ ಆಗಲಿ ಅಂತ. ಸೊ ಇದು ಬಂದು ನಮ್ಮ ಫೋರ್ತ್ ಡಿಸೈನ್. 30 ಡೇಸ್ ಸೀರೀಸ್ನ ನಾನು ಮಾಡ್ತಾ ಇದ್ದೀನಿ. So 30 designs, all new designs, most of them will be requested designs and few designs ನನ್ನ ಸ್ವಂತ ಡಿಸೈನ್ಸ್ ಆಗಿರುತ್ತೆ. ಸೊ ಎಲ್ಲ ವಿಡಿಯೋಸ್ನ ನೋಡಿ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಇನ್ ಕೇಸ್ ನೀವು ಇವಾಗಲೇ ಶೇರ್ ಮಾಡಿರುವಂತಹ ಡಿಸೈನ್ಸ್ ಮಿಸ್ ಆಗಿದ್ದರೆ ಚಾನಲ್ ಪೇಜ್ಗೆ ಅಂದರೆ ವಿಡಿಯೋಸ್ ಪೇಜ್ಗೆ ಹೋಗ್ಬಿಟ್ಟು ನೀವು ಎಲ್ಲ ಡಿಸೈನ್ನ ಕೂಡ ಚೆಕ್ ಮಾಡ್ಬೋದು. ಇದು ಸೆಕೆಂಡ್ ಡಿಸೈನ್. ಥರ್ಡ್ ಡಿಸೈನ್ ಅಂತೂ ತುಂಬ ಜನ ಇಷ್ಟಪಟ್ಟಿದ್ದೀರಾ. ನನಗೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಥರ್ಡ್ ಡಿಸೈನ್. ರೆಗ್ಯುಲರ್ ಆರ್ಚ್ ಹಾಕಿ ಹಾಕಿ ಬೋರ್ ಆದವರು ಇದನ್ನು ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ಸೊ ಫೋರ್ತ್ ಡಿಸೈನ್ ಕೂಡ ಸಖತ್ ಯೂನಿಕ್ ಆಗಿ ಮಾಡೋದಕ್ಕೆ ನಾನು ಟ್ರೈ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಷ್ಟ ಆದಲ್ಲಿ ಲೈಕ್ ಒತ್ತೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋಲ್ಲಿ ಇಷ್ಟೇ, ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.